Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುನೀಲ್ ಅಂತೂ ಜಿಮ್ ಮುಗಿಸಿ ನಿನ್ನೆ ಫುಲ್ಲು ಡಬಾರ್ ಅನ್ಸು ಸುಸ್ತಾಗಿ ಬಿದೋಗ್ಬಿಟ್ಟಿದ್ರು. ಅವ್ರಿಗೆ ಫುಲ್ ಟಯರ್ಡ್ ಆಗಿತ್ತು. ಬಟ್ ನಾನೆಷ್ಟು ಸ್ಟ್ರಾಂಗ್ ಗೊತ್ತಾ, ನಾನು ಎಷ್ಟೇ ಜಿಮ್ ಮಾಡಿದ್ರು ನನಗೇನಾಗಲ್ಲ. ನೋಡಿ ನೋಡಿ, ಸುನೀಲು ಎರಡೆರಡು ಸಲ ಜಿಮ್ ಮಾಡ್ತಾರೆ ಡೈಲಿ. ಸೊ ಟುಸ್ ಪಟಾಕಿ ಥರ ಬಿದೋಗಿದ್ರು. ನಾವು ಸ್ಟ್ರಾಂಗ್, ನಾವು ಜಿಮ್ ಮಾಡ್ಬಿಟ್ಟು ಅಷ್ಟು ಆಕ್ಟಿವ್ ಬೆಳಗ್ಗೆ ಎದ್ದು 7 ಗಂಟೆಗೆ. ಟೋಪಿ ಅಂತ ಎತ್ಕೊಳಪ್ಪ.
ಇಲ್ಲ.
ಸೊ ಇವಾಗ ಸ್ವಲ್ಪ ಐಬ್ರೋಸ್ ಮಾಡಿಸ್ಬೇಕಿತ್ತು, ಮಮ್ಮಿ ಹೇರ್ ಕಟ್ ಮಾಡಿಸ್ಬೇಕು ಅಂತ ಇದ್ರು. ನನ್ಗೆ ಐಬ್ರೋ ಮಾಡಿಸಿ ಮಮ್ಮಿಗೆ ಹೇರ್ ಕಟ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಹೋಗೋಣ. ಸುನೀಲ ಮನೇಲೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ, ಬರ್ತೀನಿ ಬರ್ತೀನಿ ಅಂತಾರೆ. ಅವರು ಹೇರ್ ಕಟ್ ಮಾಡಿಸ್ಬೇಕಂತೆ.
ಫಸ್ಟ್ ಒಂದು ಇತ್ಕೋಬೋದಾಗಿತ್ತು ಪುಟ್ಟ.
ಎಲ್ಲಿಗೆ ಎಲ್ಲಿಗೆ?
ಹ್ಮ್, ಎಲ್ಲಿಗೆ? ಮಾಮೂಲು ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಕರೆದಿದ್ರ ಮಮ್ಮಿ ಅವ್ರನ್ನ ಅರ್ಶಿನ ಕುಂಕುಮ ತಗೊಂಡ್ ಬರಕ್ಕೆ? ಹೋಗ್ರಿ, ಆಮೇಲೆ ಹೋಗೋರಿ. ನಾ ಐಬ್ರೋ ಮಾಡಿಸ್ಬೇಕು ಇವಾಗ.
ಅಲ್ಲ ಕಣ, ಅಲ್ಲಿ ಮುಗಿಸ್ಕೊಂಡು ಬಂದ್ಬಿಟ್ಟು ಒಟ್ಟಿಗೆ ಹೋಗೋದ ಅಂತ.
ನಾವು ಹೋಗಂಗಿಲ್ಲ ಗುರು.
ಹ್ಮ್.
2 ಗಂಟೆ ಮೇಲೆ ಮಮ್ಮಿ ಜೊತೆ ಹೋಗಿ, ನಾನು ಬರಂಗಿಲ್ಲ ದೇವಸ್ಥಾನಕ್ಕೆ.
2 ಗಂಟೆ ಮೇಲೆ, 2 ಗಂಟೆ ಮೇಲೆ ಲೇಟ್ ಆಗುತ್ತೆ.
2 ಗಂಟೆ ಮೇಲೆ ಟೈಟ್ ಆಗ್ಬಿಟ್ಟಿರ್ತೀರಾ, ಹೋಗ್ರಿ.
ಸರಿ ಆಯ್ತು, ನಾನು ತಿನ್ಬೇಕು.
ಊಟಕ್ಕೆ ಏನ್ ಮಾಡ್ಬೇಕು? ಅಡ್ಗೆಗೆ ಅಡ್ಗೆ ಮಾಡ್ಬಿಡಿ.
ಹ್ಮ್.
ಏನ್ನ?
ಬಾಬಾ ಬಿರಿಯಾನಿ ಮಾಡ್ತಾರಂತ ಬನ್ನಿಗೆ.
ಸರಿ, ಕಾಲ್ ಮಾಡಿ. ಎಲ್ಲಾದ್ರೂ ಹೋದ್ರೆ ಲಾಕ್ ಹಾಕೊಳ್ಳಿ.
ಎಸ್, ಇವಾಗ ನಾನು ಸಲೂನ್ಗೆ ಕರ್ಕೊಂಡು ಬಂದೆ ಮಮ್ಮಿನ. ನನಗೆ ಐಬ್ರೋ ಒಂದೇ ಇದ್ದಿದ್ದು. ನಾನೇನು ಹೇರ್ ಕಟ್ ಮಾಡಿಸಲ್ಲ ಇವಾಗ, ಮಾಡಿಸ್ಬೇಕು, ಶಾರ್ಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗೆಲ್ಲ ನನ್ನ ಹೇರ್ ಗ್ರೋತ್ ಆಗೇ ಬಿಡುತ್ತೆ. ನನಗೆ ಬೊಟಾಕ್ಸ್ ಟ್ರೀಟ್ಮೆಂಟ್ ಇಲ್ಲ ಸ್ಟ್ರೈಟ್ನಿಂಗ್ ಆ ಥರ ಮಾಡಿಸಿದ್ರೆ ನನ್ನ ಹೇರ್ಗೆ ಏನಾಗುತ್ತೋ ಗೊತ್ತಿಲ್ಲ. ಪ್ರೋಟೀನ್ ಇರುತ್ತೆ ಅಲ್ವಾ, ಸೊ ಬೇಗ ಗ್ರೋತ್ ಆಗುತ್ತೆ, ರೀಗ್ರೋತ್ ಆಗುತ್ತೆ ಹೇರು. 1-2 ಇಂಚ್ 3 ಇಂಚ್ ಹಿಂಗಾದ್ರೂ ರೀಗ್ರೋತ್ ಆಗುತ್ತೆ. ಸೊ ನನಗೆ ಗೊತ್ತಿಲ್ಲ ಏನು ಎಫೆಕ್ಟು ಅದರಲ್ಲಿ ಹೇರ್ ಸ್ಟ್ರೈಟ್ನಿಂಗ್ ಆರ್ ಸ್ಮೂತ್ನಿಂಗ್ ಬೊಟಾಕ್ಸ್ ಟ್ರೀಟ್ಮೆಂಟಲ್ಲಿ ಅಂತ. ಸೊ ಆಗಿದ ತಕ್ಷಣ ಹೇರ್ ತುಂಬ ಕರ್ಲ್ ಆಗುತ್ತೆ. ನಾನು ಯಾವುದೇ ಹೇರ್ ಟ್ರೀಟ್ಮೆಂಟ್ ತೊಗೊಳ್ಳಿ, 1 ಮಂತ್ ಇರೋದು ಹೆಚ್ಚು. ನಾನು ಶ್ಯಾಂಪು ಕಂಡೀಷ್ನರ್ ಎಲ್ಲ ಯೂಸ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಎತ್ತು ಕಟ್ಟಬಾರ್ದು, ಹಾಗೆ ಫ್ರೀ ಬಿಡಬೇಕು ಅಂತಾರೆ. ಬಟ್ ಅದು ಸಾಧ್ಯನೇ ಇಲ್ಲ ಅಲ್ವಾ. ಸೊ ಅದು ಗ್ರೋತ್ ಆಗಲಿ, ಇನ್ನೂ ಸ್ವಲ್ಪ ಗ್ರೋತ್ ಆಗಲಿ, ಆಮೇಲೆ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಮ್ಮಿಗೆ ಇಲ್ಲಿ ಹೇರ್ ವಾಶ್ ಮಾಡಿದರು, ಕಂಡೀಷ್ನರ್ ವಾಶ್ ಮಾಡೋಣ ಹೇರ್ ಕಟ್ಗೂ ಮುಂಚೆ ಅಂದ್ಬಿಟ್ಟು ಅಲ್ಲಿ ಮಮ್ಮಿನ ಕಂಡೀಷ್ನರ್ ಎಲ್ಲ ಅಪ್ಲೈ ಮಾಡಿ ಹೇರ್ ಕಟ್ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ನಾನು ಐಬ್ರೋಸ್ ಮಾಡಿಸ್ಬೇಕಿತ್ತಲ್ಲ, ಫೈನಲಿ ನನ್ನ ಐಬ್ರೋಸ್ ಮಾಡಿಸಿದ್ದಾಯಿತು. ಈ ಸಲ ಸ್ವಲ್ಪ ಪೇನ್ ಆಗಲಿಲ್ಲ ಅಂತ ಹೇಳ್ಬೋದು. ಇಷ್ಟು ಸಲ ಕೀತ್ ಕೀತ್ ಮಡಗ್ತಾಯಿದ್ರು ನನ್ನ ಐಬ್ರೋಸ್ನ. ಸೊ 1.5-2 ಮಂತ್ಸ್ ಆಗಿತ್ತು ಅಂತ ಅನಿಸುತ್ತೆ ಐಬ್ರೋಸ್ ಮಾಡಿಸಿ. ಇವಾಗ ಮಾಡಿಸ್ದೆ, ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಈ ಸಲ ಸ್ವಲ್ಪ ತಿಕ್ಕಾಗೇ ಬಿಡಿಸಿದ್ದೀನಿ, ದೊಡ್ಡದಾಗೇನೆ. ಆ್ಯಂಡ್ ಇಲ್ಲಿ ಮಮ್ಮಿಗೆ ಹೇರ್ ವಾಶ್ ಎಲ್ಲ ಮಾಡಿ ಸ್ವಲ್ಪ ಹಾಗೆ ಬ್ಲೋ ಡ್ರೈ ಮಾಡಿಬಿಟ್ಟು ಹೇರ್ ಕಟ್ ಸ್ಟಾರ್ಟ್ ಮಾಡಿದ್ದಾರೆ.
ಲೇಯರ್ ಕಟ್ ಮಾಡಿಸ್ತಾ ಇದ್ದಿದ್ದು. ಏನಕ್ಕೆ ಅಂತಂದರೆ ಮಮ್ಮಿ ಹೇರ್ ಬಂದು ಅಷ್ಟು ಲಾಂಗ್ ಇಲ್ಲ ಮತ್ತು ಸ್ವಲ್ಪ ತೆಳು ಇದೆ, ಅವ್ರಿಗೆ ಬೌನ್ಸಿ ಲುಕ್ ಬರಲಿ ಅಂತ ಅಂದ್ಬಿಟ್ಟು ಲೇಯರ್ ಕಟ್ ಮಾಡಿಸೋಣ ಅಂತ ಹೇಳಿದ್ವಿ. ಲೇಯರ್ ಕಟ್ ಒಂದು ಅಂದರೆ ಇವ್ರಿಗೆ ಲೇಯರ್ ಕಟ್ಗೆ 900 ಚಾರ್ಜ್ ಮಾಡಿದ್ರು. ಬಟ್ ಫಿನಿಶಿಂಗ್ ಅಂತೂ ಮಸ್ತಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿ. ಮಮ್ಮಿ ಯಾವಾಗಲೂ ಮಾಡಿಸ್ತಾಯಿದ್ರು ಲೇಯರ್ ಕಟ್ ಈ ಥರ. ಅಂದರೆ ಈಗ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಮಾಡಿಸಿರ್ಲಿಲ್ಲ. ನಾನೇ ಬನ್ನಿ ಮಮ್ಮಿ ಮಾಡಿಸೋಣ ಅಂದರೆ ನಾವು trip ಪ್ಲ್ಯಾನ್ ಮಾಡಿದ್ದೀವಿ ಫ್ಯಾಮಿಲಿ ಎಲ್ಲರೂ, ಹಾಗಾಗಿ ಅಷ್ಟರಲ್ಲಿ ಸೆಟ್ ಆಗುತ್ತೆ, ಇವಾಗ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ತುಂಬಾ ಪೇಷನ್ಸಿಂದ ಮಾಡಿದ್ರು, ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಫೈನಲ್ ಲುಕ್ನ ನಾನು ತೋರಿಸ್ತೀನಿ, ನೀವು ನೋಡಿ. ತುಂಬ ಅಂದರೆ ತುಂಬಾ ಲೈಕ್ ಆಯಿತು ನನಗೆ. ನಾನು ಅದೇ ರೀತಿ ಮಾಡಿಸ್ಬೇಕು ಸೆಲೆಬ್ರಿಟಿ ಕಟ್ನ ಅಂತ ಅಂದ್ಕೊಂಡಿದ್ದೀನಿ. ಆದರೆ ತೋರಿಸ್ತೀನಿ ಆದಷ್ಟು ಬೇಗ ಅಂತೂ ಅಲ್ಲ, ಸ್ವಲ್ಪ ಲೇಟೆ, ಬಟ್ ತೋರಿಸ್ತೀನಿ. ಇವಾಗ ಫೈನಲ್ ಟಚ್ಗೋಸ್ಕರ ನೋಡ್ತಾ ಇರಿ, ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂತ. ಸ್ವಲ್ಪ ಪೇಷನ್ಸ್ ಬೇಕಷ್ಟೇ. 1.5 ಅವರ್ ಆಯಿತು ಅಂತ ಅನ್ಕೋತೀನಿ ಇದು ಕ್ಲೀನಾಗಿ ಸೆಟ್ಟಿಂಗ್ ಮಾಡಿ ಬಿಡೋ ಅಷ್ಟರಲ್ಲಿ. ಫೈನಲ್ ಲುಕ್ ಈ ರೀತಿ ಬಂತು ಮಮ್ಮಿ ಹೇರ್ ಕಟ್. ಇದನ್ನು ಲೇಯರ್ ಕಟ್ ಅಂತ ಅನ್ಬೋದು, ಬಟರ್ಫ್ಲೈ ಕಟ್ ಅಂತ ಅನ್ಬೋದು, ಆರ್ ಸೆಲೆಬ್ರಿಟಿ ಕಟ್ ಅಂತಲೂ ಹೇಳ್ಬೋದು. ಸೆಟ್ಟಿಂಗ್ಸ್ನ ಹೆಂಗೆ ಮಾಡ್ತಾರೆ ಅಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಚೆನ್ನಾಗಿ ಬಂತು, ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಮಮ್ಮಿ ಬೇರೆ ಥರನೇ ಕಾಣಿಸ್ತಾ ಇದ್ದಾರೆ ಅಲ್ವಾ.
ಹೌದೌದು.
ಬೆಡ್ಶೀಟ್ ಹೊಚ್ತಾರಂತೆ ನೈಟು ಫಿಶ್ಗೆ. ಯಾವಾಗ ಕ್ಲೀನ್ ಮಾಡ್ತಾರೆ? ಮೋಟ್ರ್ ಎಲ್ಲಿದೆ ಅಲ್ಲಿ ನೋಡಿ. ನಮ್ಮ ಸುನೀಲ್ ಅವರು ನಳಪಾಕಕ್ಕೆ ಕರ್ಕೊಂಡು ಬಂದಿದ್ದಾರೆ. ಹೆಂಡ್ತಿ ಹತ್ರ ಅಡುಗೆ ಮಾಡಿಸ್ಬೇಕಲ್ಲ ಅಂತ.
ಹೌದೌದು.
ನಾನು ಅಡುಗೆ ಮಾಡ್ರಿ ಅಂದರೂ ಮಾಡಲ್ಲ.
ಅಲ್ಲ, ಫಿಶ್ ಏನಾದ್ರು ಕೊಟ್ರೆ ಇದು ಮಾಡೋ ಸ್ನಾನ ಮಾಡ್ಕೊಳ್ಳೋ.
ಅಯ್ಯೋ. ಸೊ ಇವಾಗ ನಾವು ಇಲ್ಲಿ ಹೋಟೆಲ್ಗೆ ಬಂದ್ವಿ. ಇಲ್ಲಿ ಟೈಮ್ ಆಗಿತ್ತಲ್ಲ ಆಲ್ರೆಡಿ, ಲಂಚ್ ಮುಗಿಸ್ಕೊಂಡೆ ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು. ಸೊ ಹೇರ್ ಕಟ್ ಮಾಡೋಕ್ಕೆ ಮಿನಿಮಮ್ ಅಂದರೂ 2 ಅವರ್ ಬೇಕು, ಮಿನಿಮಮ್ 2 ಅವರ್ಸ್ ಬೇಕು. ಅವರು ಹೇರ್ ಕಟ್, ಹೇರ್ ವಾಶ್ ಮಾಡಿ, ನೀವು ಹೇರ್ ವಾಶ್ ಮಾಡಿದ್ರೂ ಅವರು ಕಂಡೀಷ್ನರ್ ವಾಶ್ ಮಾಡಿ, ಪೆಟ್ಟಲ್ಲೇ ಹೇರ್ ಕಟ್ ಮಾಡಿ, ಮತ್ತು ಬ್ಲೋ ಡ್ರೈ ಎಲ್ಲ ಮಾಡಿ ಸೆಟ್ ಮಾಡೋದಕ್ಕೆ ಮಿನಿಮಮ್ 2 ಅವರ್ಸ್ ಬೇಕು ಮಮ್ಮಿ ಹೇರ್ ಲೆಂತ್ಗೆ. ನನ್ನ ಹೇರ್ ಲೆಂತ್ಗೆ ತುಂಬಾ ಟೈಮ್ ಕೂಡ ಆಗುತ್ತೆ. ಸೊ ಅಲ್ಲಿ ಮುಗಿಸಿ ಟೈಮ್ ಆಯ್ತಲ್ಲ, ಒಟ್ಟಿಗೆ ಊಟನೇ ಮಾಡ್ಕೋಗ್ಬಿಡೋಣ ಅಂದ್ಬಿಟ್ಟು ಸುನೀಲ್ ಜಿಮ್ಗೆ ಹೋಗ್ತೀನಂತ ಅಂದ್ಬಿಟ್ಟು ಜಿಮ್ಗೆ ಹೋಗಿಲ್ಲ, ಡೈರೆಕ್ಟ್ ಸಲೂನ್ಗೆ ಬಂದಿದ್ದಾರೆ. ಅವರು ಬಂದ್ರಲ್ಲ, ಒಟ್ಟಿಗೆ ಊಟ ಮಾಡೋಣ ಅಂತ ಅಂದರು ಅವರು. ಸೊ ನಾವು ಆರ್ಡರ್ ಮಾಡಿದ್ವಿ. ಬುಜ್ಜಿ ತರಲೆ ಮಾಡ್ತಾನೆ ಗೊತ್ತಲ್ಲ ನಿಮಗೆ, ಅದು ಇದು ಅದು ಅಲ್ಲಿ ಇಲ್ಲಿ ಎಲ್ಲ ಮುಟ್ತಾ ಇರ್ತಾನೆ. ಸೊ ಇಲ್ಲಿ ನಾನು ಸುನೀಲ್ ಬಂದು ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಚಿಕನ್ ಲಾಲಿಪಾಪ್ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಲೆಮನ್ ಟ್ರೀ ಹೋಟೆಲ್ ಇದೆ, ನ್ಯೂಲಿ ಓಪನ್ ಆಗಿರೋದು. ಸೊ ಮಮ್ಮಿನ ಕರ್ಕೊಂಡು ಬಂದು ಇಲ್ಲಿ ಟೇಸ್ಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ.
ತಂದೂರಿ ರೋಟಿ ಮತ್ತು ಬಟರ್ ನಾನೆಲ್ಲ ಆರ್ಡರ್ ಮಾಡಿದ್ವಿ. ಬರೋದಕ್ಕೆ ಟೈಮ್ ಆಗುತ್ತೆ ಅಲ್ವಾ? ಸೊ ಅಷ್ಟರಲ್ಲಿ ನನ್ನ ಮಗ ತರಲೆ ಮಾಡಿಕೊಂಡು ಟಾರ್ಚರ್ ಕೊಟ್ಕೊಂಡು ಅವ್ರ ಅಪ್ಪಂಗೆ ಫುಲ್ ಕಾಟ ಕೊಡ್ತಾ ಇದ್ದಾನೆ. ಹಾಗೆ ಅದು ಇದು ಹೇರ್ ಕಟ್ಟು ಅಂದ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ಚೆನ್ನಾಗಿ ಬಂತು. ನನಗೆ ಫೈನಲ್ ಲುಕ್ ಅಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಮೆನು ಕೂಡ ಬಂತು, ಒಂದೊಂದಾಗೇ ಬರ್ತಾಯಿತ್ತು. ಇದ್ರ ಜೊತೆ ಒಂದು ಚಿಕನ್ ಬಿರಿಯಾನಿ ಕೂಡ ಆರ್ಡರ್ ಮಾಡಿದರು. ಬಟರ್ ನಾನಂತೂ ಸಖತ್ತಾಗಿತ್ತು. ಆ್ಯಂಡ್ ಪಂಜಾಬಿ ಚಿಕನ್ನ ತೊಗೊಂಡಿದ್ವಿ. ಅಲ್ಟಿಮೇಟ್ ಟೇಸ್ಟ್ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು. ಅಂದರೆ ನಾನು ತುಂಬ ರೆಸ್ಟೋರೆಂಟಲ್ಲಿ ಟ್ರೈ ಮಾಡಿದ್ದೀನಿ ಪಂಜಾಬಿ ಚಿಕನ್ಸ್ನ. ಇದು ಸ್ವಲ್ಪ ಡಿಫ್ರೆಂಟಾಗಿ ಸ್ಪೈಸಿಯಾಗಿ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನನ್ನ ಮಗಂಗಂತೂ ಏನೇ ಬಂದುಬಿಡಲಿ ಮುಂದೆ, ಅರ್ಜೆಂಟ್ ಅಂದರೆ ಅರ್ಜೆಂಟು, ಫಸ್ಟು ಟೇಸ್ಟ್ ನೋಡಿಬಿಡ್ಬೇಕು. ನನಗೇನು ಅಂತಂದರೆ ಬಂದಿದ ತಕ್ಷಣ ಒಂದು ವೀಡಿಯೋ ಇಲ್ಲ ಒಂದು ಫೋಟೋ ಏನಾದರೂ ತೊಗೋಬೇಕು ಅಂತ ಆಸೆ. ಅವರು ಡೆಕೋರ್ ಎಲ್ಲ ಮಾಡಿರ್ತಾರಲ್ವ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದ್ಬಿಟ್ಟು. ಆದರೆ ಅವನು ಮುಟ್ಟುತ್ತಾ ಇರ್ತಾನೆ, ಮುಟ್ಟುತ್ತಾ ಇರ್ತಾನೆ, ಅವ್ನ ಕೈ ಹಿಡ್ಕೊಂಡು ವೀಡಿಯೋ ಮಾಡ್ಕೋಬೇಕು ನಾವು. ಸೊ ಬಟರ್ ನಾನಂತೂ ಸಖತ್ತಾಗಿತ್ತು. ತಂದೂರಿ ರೋಟಿನೂ ಎರಡು ಆರ್ಡರ್ ಮಾಡಿದ್ವಿ, ಬಟರ್ ನಾನು ತೊಗೊಂಡ್ವಿ. ಬಟರ್ ನಾನಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ಈ ಚಿಕನ್ ಜೊತೆ, ಸ್ಪೈಸಿ ಚಿಕನ್ ಜೊತೆ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವಂತೂ ಊಟನ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಎಷ್ಟು ಬೇಗ ತಿಂತೀನೋ ಅಂತ ಫೀಲ್ ಆಗ್ತಾಯಿತ್ತು. ಸುನಿಲ್ ಸರ್ವ್ ಮಾಡ್ತಾಯಿದ್ರು ಅಲ್ವಾ. ಸೊ ನೈಸ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು ಒಂಥರ. ಇವತ್ತಿನ ಲಂಚ್ ಮೆನು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ ಮಗ ಹೆಂಗೆ ಹುಡ್ಕಾಡ್ತಾ ಇದ್ದಾನೆ ಅಂತ ನೋಡಿ, ಅದು ಬೇಕು ನನಗೆ, ಇದು ಬೇಕು ಅಂತ. ಅವ್ನು ತಿನ್ನಲ್ಲ ಏನಿಲ್ಲ ಎಲ್ಲನೂ, ಬಟ್ ನನಗೆ ಬೇಕು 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 ಅಂತ ಆಟ ಮಾಡ್ತಾನೆ ಇರ್ತಾನೆ. ಸೊ ಇವಾಗ ತಿಂತಾ ಇದ್ವಿ. ಇನ್ನು ನಾವು ಮನೆಗೆ ಹೋಗಿ ಅಡುಗೆ ಮಾಡಿ ತಿನ್ನೋ ಅಷ್ಟರಲ್ಲಿ ಒಂದು 3:30 ಆಗೋಗ್ಬಿಡ್ತೈತೇನೋ. ಆಲ್ರೆಡಿ 1:45 ಆಗೋಗಿತ್ತು ಟೈಮು. ಹಂಗಾಗಿ ಮನೆಗೆ ಹೋಗಿ, ಇವಾಗಲೇ ಟಯರ್ಡ್ ಆಗಿರ್ತೀರ, ಮನೆಗೆ ಹೋಗಿ ಮತ್ತೆ ಏನು ಅಡುಗೆ ಮಾಡೋದು, ಆ ರಿಸ್ಕ್ ಬೇಡ ಅಂದ್ಬಿಟ್ಟು ಇಲ್ಲೇನೇ ಆರ್ಡರ್ ಮಾಡಿದ್ರು ವೆರೈಟಿ. ಸುನೀಲ್ಗಂತೂ ಆರ್ಡರ್ ಮಾಡೋ ಕ್ರೇಜು ಹೆಂಗೆ ಅಂದರೆ, ಮಗ ಚಾಕ್ಲೇಟ್ ಮಿಲ್ಕ್ ಶೇಕ್ ಕೇಳ್ದ ಅಂದ್ಬಿಟ್ಟು ಅದೊಂದು ಆರ್ಡರ್ ಮಾಡ್ತಾರೆ. ಬಿರಿಯಾನಿ ಒಂದು ಕಾಂಪ್ಲಿಮೆಂಟ್ರಿಯಾಗಿ ಆರ್ಡರ್ ಮಾಡಿದ್ರು. ಇನ್ನೊಂದು ಆರೆಂಜ್ ಜ್ಯೂಸ್ ಒಂದು ಟ್ರೈ ಮಾಡ್ತೀನಿ ಅಂತ ಆರ್ಡರ್ ಮಾಡಿದ್ರು. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, because ಇಲ್ಲಿ ಹೊಟ್ಟೆ ಬೇರೆ ಹಸ್ದಿತ್ತಾ, ಒಳ್ಳೆ ಫುಡ್ ಕೂಡ ಬಂತು. ಸೊ ತಿನ್ನೋ ಬ್ಯುಸಿಯಲ್ಲಿ ಎಲ್ಲನೂ ಮಾಡ್ಕೊಳ್ಳಿಲ್ಲ. I think mummy videos ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಮಮ್ಮಿ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಅವ್ರಿಗೆ ಒಂದು 3 ಡೇಸಿಂದ ತುಂಬಾ ಹೆಡ್ಡೇಕು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ರು ಹೋಗ್ತಿಲ್ಲ ಅಂತ ಅಂದರು. ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ನೋಡೋಣ. ಬಟ್ ಅವರು ಹೇರ್ ಕಟ್ ಮಾಡೋ ಅಷ್ಟರಲ್ಲಿ ಅವ್ರಿಗೆ ಸಾಕು ಸಾಕಾಗೋಯ್ತು. Because ಒಂದೇ ಪ್ಲೇಸಲ್ಲಿ 2 ಅವರ್ಸ್ ಕೂತ್ಕೋಬೇಕು ಅಂತ ಅಂದರೆ ಅವ್ರಿಗೆ ಆಗೋದಿಲ್ಲ, ನಮಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಬಟ್ ಅವರಿಗೆಲ್ಲ ಅಷ್ಟು ಕಂಫರ್ಟೇಬಲ್ ಅಂತ ಅನಿಸೋಲ್ಲ.
ಆ್ಯಂಡ್ ನಾವು ಇಲ್ಲಿ ಊಟ ಎಲ್ಲ ಖಾಲಿ, ಇನ್ನೇನು ಬಿರಿಯಾನಿ ಒಂದು ಬರಬೇಕು. ನಾನು ಹೋಟೆಲ್ದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೆ ವೀಡಿಯೋನ. ಮಮ್ಮಿ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಅಂದರು. ಮನೆಗೆ ಹೋಗಿ 1-1.5 hour rest ಮಾಡಿ ಮತ್ತು ಎಕ್ಸಾಕ್ಟ್ ಕರೆಕ್ಟಾಗಿ 5 o'clockಗೆ ಹೋಗೋಣ ಜಿಮ್ಗೆ ಅಂತ ಡಿಸೈಡ್ ಮಾಡಿ ರೆಡಿ ಆದೆ. ಸುನಿಲ್ ನಾನು ಇಬ್ಬರೂ ಬುಜ್ಜಿಗೆ ಹೇಳ್ತಾ ಇದ್ವಿ, ಇವಾಗ ಬೇಡ, ನಿನ್ನ ಜಿಮ್ಮಲ್ಲಿ ಅಲೋ ಮಾಡಲ್ಲ ಅಲ್ಲಿ ಮಕ್ಳಿಗೆಲ್ಲ ಅಂತ ಅಂದ್ಬಿಟ್ಟು, ನೀನು ಪಾರ್ಕಿಗೆ ಹೋಗು ಅಮ್ಮಮ್ಮನ ಜೊತೆ ಅಂದ್ಬಿಟ್ಟು ನಾನು ರೆಡಿಯಾಗಿದ್ದೀನಿ. ಸೊ ಬುಜ್ಜಿ ನಿನ್ನೆ ಹಠ ಮಾಡ್ಕೊಂಡು ಅಳ್ತಾ ಇದ್ದ, ಬಟ್ ಇವತ್ತು ಅವನೇ ಡಿಸೈಡ್ ಮಾಡ್ದ, ಅವ್ರು ಕರ್ಕೊಂಡೋಗಲ್ಲ ಏನಿಲ್ಲ, ನನ್ನ ಪಾರ್ಕಿಗೆ ಹೋಗೋದೇ ಸರಿ ಅಂತ ಅಂದ್ಬಿಟ್ಟು. ಸೊ ನಾವು 1 hour, 1-1.5 hour ಎಕ್ಸಾಕ್ಟಾಗಿ ಅಷ್ಟು ಜಿಮ್ನ ಮಾಡಿ ಬರ್ತೀವಿ. ನಾನು ನಿನ್ನೆ ಹೋಗಿರೋದ್ರಿಂದ ಇವತ್ತು ಏನು ಹೇಳ್ಕೊಡ್ತಾರೆ ಗೊತ್ತಿಲ್ಲ. ಇವತ್ತು ನಾಳೆ I think ಸ್ವಲ್ಪ ಎಕ್ಸಸೈಸ್ ಜೊತೆನೇ ವರ್ಕೌಟ್ ಇರುತ್ತೆ. ಸ್ಟಾರ್ಟಿಂಗ್ ಅಲ್ವಾ, ಒಂದೇ ಸಲ ಬಿಟ್ಟರೆ ನಮಗೂ ಟಯರ್ಡ್ ಆಗುತ್ತೆ ಅಂದ್ಬಿಟ್ಟು ಅಷ್ಟು ಬೇಗ ಬಿಡಲ್ಲ.
ಹೌದಾ? ಅಯ್ಯೋ, ಇನ್ಯಾವತ್ತು ದಪ್ಪಾಗಿದೆ ನಡಿಯವ ತಾಯಿ. ಜಿಮ್ಗೆ ಹೋಯ್ತಾಳೆ ಅಂದ್ರೆ ಜನ ನಗ್ತಾರೆ, ದಪ್ಪಾಗಿದ್ದಾಳೆ ಇವಳೇನು ಅಂತ. ಅದೇ ಎಕ್ಸಸೈಸ್ ಮಾಡಬೇಕು, ಓಕೆ.
ಆ್ಯಂಡ್ ಇವಾಗ ನಾನು ಹೋಗಿದ ತಕ್ಷಣ ನಾನು ಮತ್ತು ಸುನಿಲ್ ಇಬ್ಬರು ಒಂದು 5 to 6 minutes ಎಕ್ಸಸೈಸ್ನ ಮಾಡ್ತೀವಿ. ನಾರ್ಮಲ್ ಎಕ್ಸಸೈಸ್ನ ಮಾಡಿ, ಅಂದರೆ ಹೋಗಿದ ತಕ್ಷಣ ನಾವು ವರ್ಕೌಟ್ ಸ್ಟಾರ್ಟ್ ಮಾಡಬಾರ್ದು ಅಲ್ವಾ, ಸ್ವಲ್ಪ ಫ್ರೀ ಮಾಡಬೇಕು ಬಾಡಿನ. ಮಾಡಿ ಇಲ್ಲಿ ಟ್ರೆಡ್ಮಿಲ್ಗೆ ಹೋದೆ. ಇದರಲ್ಲಿ ಕಂಪಲ್ಸರಿ 10 ಮಿನಿಟ್ಸ್ ವಾಕ್ ಮಾಡಲೇಬೇಕು, ಸ್ಪೀಡಾಗಿ ವಾಕ್ ಮಾಡಬೇಕು. ಇದು ನಾನು 10 ಮಿನಿಟ್ಸ್ ಮಾಡಿದ್ದು ತುಂಬ ನಿಮಗೆ ಲೆಂತ್ ಆಗಿಬಿಡುತ್ತೆ ಅಂತ ನಾನೇ ವೀಡಿಯೋನ ಫಾಸ್ಟ್ ಮೋಡ್ಗೆ ಹಾಕ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಹಿಂಗೆ ಕಾಣಿಸ್ತಿದೆ. ನಾನು ಸುನಿಲ್ ಇಬ್ಬರೂ ಆ ಕಡೆ ಈ ಕಡೆ ಮಾತಾಡಿಕೊಂಡೆ ವಾಕ್ ಮಾಡ್ತಾಯಿದ್ವಿ. ಏನೋ ಒಂಥರ ಅಂದರೆ ಸುನಿಲ್ ನಾನು ಏನಾದರೂ ಎಕ್ಸಸೈಸ್ ಮಾಡ್ತಿದ್ರೆ ಅವ್ರು ಬೇರೆ ವರ್ಕೌಟ್ಗೆ ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು, ನೀವು ನನ್ನ ಜೊತೆನೇ ಸ್ಟಾರ್ಟ್ ಮಾಡಿ ಇವತ್ತು ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಇಲ್ಲೇ ನೆನ್ನೆ ಫಸ್ಟು ಟ್ರೆಡ್ಮಿಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ವಿ. ಆಮೇಲೆ ನಂದು ಟ್ರೆಡ್ಮಿಲ್ ಆದಮೇಲೆ ನನ್ನ ಕೋಚ್ ಬಂದುಬಿಟ್ಟು ಒಂದಷ್ಟು ಎಕ್ಸಸೈಸ್ ಲೆಗ್ ಆಗಿರ್ಬೋದು, ಹಿಪ್ಗೆಲ್ಲ ಒಂದಷ್ಟು ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತಾರೆ ಅವರು. ಇನ್ನು ಸುನಿಲ್ಗೇನು ಹೇಳ್ಕೊಡಲ್ಲ ಗೊತ್ತಲ್ವ, ಅವ್ರು ಆರ್ಮಿಲೆಲ್ಲ ಮಾಡಿ ಮಾಡಿ ಎಕ್ಸ್ಪರ್ಟ್ ಆಗಿಬಿಟ್ಟಿರ್ತಾರೆ ಅಂತ ಅವ್ರಿಗೇನು ಟ್ರೈನ್ ಮಾಡಲ್ಲ. ಬಟ್ ನನಗೆ ಮಾಡಲೇಬೇಕು ಕಂಪಲ್ಸರಿ, ಇಲ್ಲಾಂದರೆ ಏನೇನೋ ಸೈಕಲಿಂಗ್ ಹೋಗ್ಬಿಡೋದು, ಆ ಕಡೆ ಈ ಕಡೆ ಡಂಬಲ್ಸಲ್ಲಿ ಹತ್ರ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಕಂಪಲ್ಸರಿ ನನಗೆ ಕೋಚ್ ಮಾಡ್ತಾರೆ. ಎಷ್ಟು ಸ್ವೆಟ್ಟಿಂಗ್ ಆಗುತ್ತೆ ಅಂತ ಅಂದರೆ ನೀರು ಜಳ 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 ಅಂತ ಹರಿತಾ ಇರುತ್ತೆ. ಸೀರಿಯಸ್ಲಿ ನಾವು ಸುಮ್ಮನೆ ಕೆಲಸ ಮಾಡಿದ್ರೆ ಬರಲ್ಲ, ಈ ಥರ ಮಾಡಿದ್ರೆ ಜಿಮ್ಮಲ್ಲಿ ಮಾಡಿದ್ರೆ ಬರೋದು, ಇಲ್ಲ ಅಂತಂದರೆ ಓಡಬೇಕು ರೋಡಲ್ಲಿ. ಈ ಥರ ಇಲ್ಲಿ ಹೆಂಗೆ ಮಾಡ್ತೀವಿ ಅದೇ ಸ್ಪೀಡಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಬಟ್ ಇಲ್ಲಿ ಏನೂ ಮಾಡೋಂಗಿಲ್ಲ, ಸ್ಟಾಪ್ ಮಾಡೋಂಗೂ ಇಲ್ಲ. ಕಂಟಿನ್ಯೂಸ್ ಆಗಿ 10 ಮಿನಿಟ್ ಅಂತಂದರೆ 10 ಮಿನಿಟ್ ಮಾಡಿ 1 ಮಿನಿಟ್ ಇಲ್ಲ 30 ಸೆಕೆಂಡು ರೆಸ್ಟ್ನ ಮಾಡೋದು.
ಸೊ ಇಲ್ಲಿ ಸ್ಪೀಡಾಗಿ ಕಾಣಿಸ್ತಿದೆಯಲ್ಲ, ಅಷ್ಟು ಈಸಿಯಾಗಂತೂ ಮೂವ್ ಆಗಲ್ಲ. ಎಷ್ಟು ಬೇಗ 10 ಮಿನಿಟ್ಸ್ ಆಗುತ್ತಪ್ಪ ಅನ್ನೋಂಗೆ ಅನಿಸ್ತಾ ಇತ್ತು ನನಗಂತೂ. ಯಾಕಂದರೆ ಇನ್ನೂ ಪ್ರಾಕ್ಟೀಸ್ ಆಗಬೇಕಲ್ಲ, ಕಂಟಿನ್ಯೂಸ್ ಹಿಂಗೆ 10 ಮಿನಿಟ್ಸ್ ವಾಕ್ ಮಾಡಿಲ್ಲ, ಮಾಡಿದ್ರೂ ನಾವು ಇಷ್ಟು ಸ್ಪೀಡಾಗಿ ವಾಕ್ ಮಾಡೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗೋವರೆಗೂ ಹೀಗೆ ಅನಿಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ನಾನೇ ಅಡ್ಜಸ್ಟ್ ಆಗಿಬಿಡ್ತೀನಲ್ವ. ಆ್ಯಂಡ್ ನಾನು ಕರೆಕ್ಟಾಗಿ 1 hour 15 minute workout ಆದಮೇಲೆ ನಂದು ಮುಗೀತು. ನಮ್ಮ ಕೋಚ್ ಸಾಕು ಇವತ್ತಿಗೆ ಇಷ್ಟು ಅಂತ ಅಂದರು. ಇವತ್ತಂತೂ ಸಿಕ್ಕಾಪಟ್ಟೆ ಎಕ್ಸಸೈಸೇ ಇತ್ತು ನನಗೆ ಜಾಸ್ತಿ. ಇದೆಲ್ಲ ಆದಮೇಲೆ ಸುನಿಲ್ ವರ್ಕೌಟ್ ಮಾಡ್ತಾಯಿದ್ರಲ್ವ, ಅದು ಹಾಗೆ ವಿಡಿಯೋ ಕ್ಲಿಪ್ ತಗೋತಾ ಇದ್ದೆ. ಸುನಿಲ್ ಅಂತೂ ಕಂಪಲ್ಸರಿ ಇದೆಲ್ಲ ಮಾಡ್ತಾರೆ. ಕಂಪ್ಲೀಟಾಗಿ ಜಿಮ್ಮಲ್ಲಿ ಏನೇನಿದೆ ಎಲ್ಲನೂ ಅವರು ಯೂಟಿಲೈಸ್ ಮಾಡ್ಕೋಬೇಕು, ಆವಾಗಲೇ ಅವ್ರಿಗೆ ಸಮಾಧಾನ. ಅಂದರೆ ಅವ್ರಿಗೆ ಇದೆಲ್ಲ ಅಭ್ಯಾಸ ಅಲ್ವಾ, ಹೆಂಗೆ ಮಾಡಬೇಕು, ಎಷ್ಟೆಷ್ಟು ವೆಯ್ಟ್ನ ಎತ್ತಬೇಕು ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಕ್ಲಿಪ್ನ ತಗೊಳ್ತಾ ಇದ್ದೆ ನಾನು. ತುಂಬ ಜನ ಬರ್ತಾರೆ. ನೀವು ಕೇಳಿದ್ರಿ ಓನ್ಲಿ ನೀವು ಒಬ್ಬರೇ ಇದ್ದೀರಾ ಅಲ್ಲಿ, ಯಾರೂ ಗರ್ಲ್ಸ್ ಯಾರೂ ಜಾಯ್ನ್ ಆಗಿಲ್ವಂತ ಯಾಕೆ ಕೇಳ್ತೀರ? ಎಷ್ಟೊಂದು ಜನ ಇದ್ದಾರೆ ಎಲ್ಲ ಆ ಕಡೆ ಇದ್ದರು. ನಾನು ಇಲ್ಲಿ ಸುನಿಲ್ ಇದ್ರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಜಸ್ಟ್ ನಾನು ವೀಡಿಯೋನ ಮಾಡ್ಕೋತಾ ಇದ್ದೆ. ಸೊ ಇದು ಲಾಸ್ಟ್ ಮುಗಿಸ್ಕೊಂಡು ಇನ್ನು ಮನೆ ಕಡೆ ಪಯಣ. ನಮ್ಮ ನಿಮ್ಮ ಭೇಟಿ ಮುಂದಿನ ವ್ಲಾಗಲ್ಲಿ. ಸೊ ಇವತ್ತು ಸಾಂಬಾರು ಬಂದು ಮೊಟ್ಟೆ ಸಾಂಬಾರು ಮಾಡಿದ್ದೆ. ಸುನಿಲ್ ಆಮ್ಲೆಟ್ ಹಾಕ್ತಾ ಇದ್ದಾರೆ ನೋಡಿ. ಸೊ ಇವತ್ತಿನ ಊಟ ಕೂಡ ಮುಗಿಸಿ ಸ್ವಲ್ಪ ವಾಕ್ ಮಾಡಿದ್ವಿ. ಅದೆಲ್ಲ ನಾನು ವೀಡಿಯೋ ಕ್ಲಿಪ್ ತೊಗೊಂಡಿಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.